ಅನುದಿನ ಸುದ್ದಿ ಜಾಲ. ನಮಸ್ತೆ ವೀಕ್ಷಕರೇ, ನಾನು ವಾಣಿಶ್ರೀ ಕುಲಕರ್ಣಿ. ವಿಶೇಷ ಸುದ್ದಿಗಳ ಪ್ರಸಾರ ವೀಕ್ಷಿಸಿರಿ.
ಹೆದ್ದಾರಿಯಲ್ಲಿ ಬೆಂಕಿಗೆ ಹೊತ್ತಿ ಉರಿದ ಬಸ್, ಇಪ್ಪತ್ತು ಮಂದಿ ಸಜೀವ ದಹನ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಖಾಸಗಿ ಸಂಸ್ಥೆಯ ಸ್ಲೀಪರ್ ಎಸಿ ಬಸ್ವೊಂದು ಅಪಘಾತದಲ್ಲಿ ಬೆಂಕಿ ಹೊತ್ತಿ ಉರಿದಿದ್ದರಿಂದ ಇಪ್ಪತ್ತು ಮಂದಿ ಸಜೀವ ದಹನಗೊಂಡ ಘಟನೆ ಕರ್ನೂಲು ಜಿಲ್ಲೆಯ ಚಿನ್ನತೇಕೂರು ಗ್ರಾಮದ ಬಳಿ ಶುಕ್ರವಾರ ನಡೆದಿದೆ. ಕರ್ನೂಲು ನಗರದಿಂದ ಇಪ್ಪತ್ತು ಕಿಮೀ ದೂರದಲ್ಲಿರುವ ಚಿನ್ನತೇಕೂರ ಗ್ರಾಮದ ಸಮೀಪದ ಉಲಿಂದಕೊಂಡ ಕ್ರಾಸ್ ಬಳಿ ನಸುಕಿನ ಮೂರು ಪಾಯಿಂಟ್ ಮೂವತ್ತರ ಸುಮಾರಿಗೆ ಈ ಅಪಘಾತ ಸಂಭವಿಸಿದೆ. ಮುಂದಿದ್ದ ಬೈಕನ್ನು ಹಿಂದಿಕ್ಕಲು ಚಾಲಕ ಯತ್ನಿಸಿದಾಗ ಬೈಕ್ಗೆ ಬಸ್ ಡಿಕ್ಕಿ ಹೊಡೆದಿದ್ದರಿಂದ ಈ ಅವಘಡ ಸಂಭವಿಸಿದೆ. ಬಸ್ನಲ್ಲಿದ್ದವರ ಪೈಕಿ ಹತ್ತೊಂಬತ್ತು ಪ್ರಯಾಣಿಕರು ಸಜೀವ ದಹನಗೊಂಡರೆ, ಘಟನೆಯಲ್ಲಿ ಬೈಕ್ ಸವಾರ ಕೂಡ ಮೃತಪಟ್ಟಿದ್ದಾರೆ. ಚಾಲಕನ ನಿರ್ಲಕ್ಷ್ಯವೇ ಅವಘಡಕ್ಕೆ ಕಾರಣ ಎಂಬುದು ಪ್ರಾಥಮಿಕ ತನಿಖೆಯಿಂದ ತಿಳಿದುಬಂದಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ದೀಪಾವಳಿಗಾಗಿ ಹೈದರಾಬಾದ್ ಹಾಗೂ ಇತರ ಸ್ಥಳಗಳಿಗೆ ತೆರಳಿದ್ದವರು ಹಬ್ಬ ಮುಗಿಸಿಕೊಂಡು ಬಸ್ನಲ್ಲಿ ಬೆಂಗಳೂರಿಗೆ ವಾಪಸಾಗುತ್ತಿದ್ದರು. ಮೃತದೇಹಗಳು ಗುರುತಿಸಲಾಗದಷ್ಟು ಸುಟ್ಟು ಕರಕಲಾಗಿವೆ. ಮೃತರ ಗುರುತು ಪತ್ತೆಗಾಗಿ ಡಿಎನ್ಎ ಪರೀಕ್ಷೆ ನಡೆಸಲಾಗುತ್ತಿದ್ದು, ವಿಧಿವಿಜ್ಞಾನ ತಜ್ಞರ ತಂಡವೊಂದು ಘಟನಾ ಸ್ಥಳಕ್ಕೆ ತೆರಳಿ ಮಾದರಿಗಳನ್ನು ಸಂಗ್ರಹಿಸಿದೆ. ನಲವತ್ನಾಲ್ಕು ಜನರು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಚಾಲಕರು ಸೇರಿ ಇಪ್ಪತ್ತೇಳು ಮಂದಿ ಪಾರಾಗುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಸ್ನಿಂದ ಹತ್ತೊಂಬತ್ತು ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ಬೈಕ್ ಸವಾರನ ಮೃತದೇಹವನ್ನು ಶವಾಗಾರದಲ್ಲಿಡಲಾಗಿದೆ ಎಂದು ಕರ್ನೂಲು ವಲಯದ ಡಿಐಜಿ ಕೋಯಾ ಪ್ರವೀಣ ತಿಳಿಸಿದ್ದಾರೆ. ಪಾರಾಗಿರುವ ಪ್ರಯಾಣಿಕರು ಸುರಕ್ಷಿತವಾಗಿದ್ದು ಯಾವುದೇ ಅಪಾಯ ಇಲ್ಲ ಎಂದು ಜಿಲ್ಲಾಧಿಕಾರಿ ಎ ಸಿರಿ ಹೇಳಿದ್ದಾರೆ.
Today morning at around three a m uh, in the morning, a very unfortunate incident took place in the Kurnool. Kar- uh, private uh, travels bus traveling from Hyderabad to Bangalore uh, colluded, colluded head-on with a motorcycle coming in the wrong direction. And the, mo- the point of combustion was the fuel tank of the motorcycle, from which the uh, fire spread uh, rapidly inside the bus. The people traveling in the bus got stranded. Or around nineteen people were uh, the driver driver could save by breaking open the glasses at all, and we could save nineteen people. So remaining twenty-one people we need to ascertain. Till late now nineteen bodies have been recovered. So uh, the, in the bus there were uh, there was officially thirty-nine people's details were there. One person got into the bus in Aramgarh whose details are not yet. So we are in the process of ascertaining the date.
R. S. S. ಪಥಸಂಚಲನ.
ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆ ನಡೆಸಿ, ಅಕ್ಟೋಬರ್ ಮೂವತ್ತಕ್ಕೆ ನಿರ್ಧಾರ ತಿಳಿಸಿ. ಹೈಕೋರ್ಟ್. ಚಿತ್ತಾಪುರದಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಪಥ ಸಂಚಲನಕ್ಕೆ ನವೆಂಬರ್ ಎರಡರಂದು ಅವಕಾಶ ನೀಡುವ ಕುರಿತ ಅರ್ಜಿ ವಿಚಾರಣೆ ನಡೆಸಿದ ಕರ್ನಾಟಕ ಹೈಕೋರ್ಟ್ ಕಲಬುರಗಿ ಪೀಠವು ಅಕ್ಟೋಬರ್ ಇಪ್ಪತ್ತೆಂಟರಂದು ಎಲ್ಲ ಸಂಘಟನೆಗಳೊಂದಿಗೆ ಶಾಂತಿ ಸಭೆಯನ್ನು ನಡೆಸಿ ಅದರ ವರದಿಯನ್ನು ಅಕ್ಟೋಬರ್ ಮೂವತ್ತರಂದು ಸಲ್ಲಿಸಬೇಕು ಎಂದು ನಿರ್ದೇಶನ ನೀಡಿತು. ನ್ಯಾಯಮೂರ್ತಿ ಎನ್ಜಿಎಸ್ ಕಮಲ ಅವರು ಅರ್ಜಿ ವಿಚಾರಣೆ ನಡೆಸಿದರು. ಸರ್ಕಾರದ ಪರವಾಗಿ ಆನ್ಲೈನ್ ಮೂಲಕ ಹಾಜರಾದ ಅಡ್ವೊಕೇಟ್ ಜನರಲ್ ಶಶಿಕಿರಣ ಶೆಟ್ಟಿ ವಾದ ಮಂಡಿಸಿದರು. ಜಿಲ್ಲೆ ಹಾಗೂ ಚಿತ್ತಾಪುರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಗಮನದಲ್ಲಿಟ್ಟುಕೊಂಡು ಈ ಅರ್ಜಿಗಳ ನಿರ್ಧರಿಸಲು ಇನ್ನೆರಡು ವಾರಗಳ ಕಾಲ ಸಮಯ ನೀಡಬೇಕು ಎಂದು ಕೋರಿದರು. ಆಗ ಮಧ್ಯ ಪ್ರವೇಶಿಸಿದ ಕೋರ್ಟ್ ಅಕ್ಟೋಬರ್ ಇಪ್ಪತ್ತೆಂಟರಂದು ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ಸಂಘಟನೆಗಳೊಂದಿಗೆ ಶಾಂತಿ ಸಭೆ ನಡೆಸಿ ಅದರ ವರದಿಯನ್ನು ಅಕ್ಟೋಬರ್ ಮೂವತ್ತರಂದು ಸಲ್ಲಿಸಿ ಎಂದು ನಿರ್ದೇಶನ ನೀಡಿದರು.
ಇನೆಬಿಲಿಟಿ ಅಂದ್ರೇನು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ದವ್ರದ್ದು ಸ್ವ ಅಲ್ಲಿ ಅವ್ರಿಗೆ ಪೂರ್ಣ ಆಗಿ ಮಾಹಿತಿ ಸಿಕ್ಕಿಲ್ಲ. ಅವರು ಇನ್ನು ಪೀಸ್ ಕಮಿಟಿ ಮಾಡಬೇಕು ಅದೇನೋ ಹೇಳ್ತಾ ಇದ್ರು, ಹೇಳಿದರು. ಬಹುಶಃ ಅದನ್ನು ನೋಡಿದರೆ ಅವರಿಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರಿಗೆ ಅವರು ಈ ಎಲ್ಲ ಆರ್ಗನೈಸೇಷನ್ದವ್ರು ಮಾಡಿದರೆ ತೊಂದರೆಗಳಾಗ್ಬೋದು, ನಮಗೆ ಕಷ್ಟ ಆಗ್ತದೆ ಅಂತಂದರೆ ಅವ್ರು ಇನೇಬಿಲಿಟಿ ತೋರ್ಸ್ಕೊಂಡಾಗ ಆಗಿದೆ. ಅದನ್ನು ಮತ್ತೆ ಇಲ್ಲ ಅಂತಂದ್ರೆ ಅವರು ಪೀಸ್ ಕಮಿಟಿ ಇಪ್ಪತ್ತೆಂಟನೇ ತಾರೀಕು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಪ್ಪತ್ತೆಂಟನೇ ಮಾಡ್ಲಿಕ್ಕೆ ಸೂಚಿಸ್ತಾರೆ. ಹೇಗೇನೆ ಇಪ್ಪತ್ತೆಂಟನೇ ತಾರೀಕು ಪೀಸ್ ಕಮಿಟಿ ಮೀಟಿಂಗ್ ಆದಮೇಲೆ ಮತ್ತೆ ಪುನಃ ಮೂವತ್ತನೇ ತಾರೀಕು ಈ ಫರ್ದರ್ ಹಿಯರಿಂಗ್ ಆಗುತ್ತೆ. ಫರ್ದರ್ ಹಿಯರಿಂಗ್ನಲ್ಲಿ ಯಾವುದೋ ಒಂದು ಡಿಸೈಡ್ ಆಗುತ್ತೆ.